ಸಿಂಗಟಾಲೂರ್ ಬ್ಯಾರೇಜ್ನಲ್ಲಿ ನಾವಿದ್ದೇವೆ. ಡೆಡ್ ಸ್ಟೋರೇಜ್ನಿಂದ ಕುಡಿಯೋ ನೀರಿಗಾಗಿ ನೀರು ಎತ್ತುತ್ತಾ ಇದ್ದೇವೆ. ಅದು ಇನ್ನೊಂದು ನಾಲ್ಕೈದು ದಿವಸ ಅಥವಾ ಒಂದು ವಾರ ನೀರು ಸಾಕಾಗ್ಬೋದೇನೋ, ಒಂದು ದಿವಸ ಹೆಚ್ಚು ಕಡಿಮೆ. ಸಾಧ್ಯವಾದ ಮಾನವೀಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಹದಿಮೂರು ನಾಲ್ಕು ಇಂಚಿನ ಪಂಪ್ಗಳು ಸತತವಾಗಿ ಡೆಡ್ ಸ್ಟೋರೇಜ್ನಿಂದ ನಮ್ಮ ಗದಗ್ ಕುಡಿಯೋ ನೀರಿನ ಲಿಫ್ಟಿಂಗ್ ಪಾಯಿಂಟ್ಗೆ ಕಳಿಸ್ತಾ ಇವೆ. ಹಿಟಾಚಿ ಒಂದನ್ನು ತರಿಸಿ ಇನ್ನೂ ದೊಡ್ಡ ಪ್ರಮಾಣದೊಳಗೆ ಸ್ವಲ್ಪ ಕೆನಲ್ ಮಾಡೋದ್ರ ಮೂಲಕ ಡೆಡ್ ಸ್ಟೋರೇಜ್ ಕೊನೆಯವರೆಗೂ ಸಹಿತ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀರು ಕೊರತೆ ಬಹಳ ಇದೆ. ಭದ್ರಾದಿಂದ ನೀರು ಬಿಡಿಸುವಂಥ ಪ್ರಯತ್ನ ಒಂದು ಕಡೆ ನಡೆದಿದ್ರೆ, ಈಗ ಇದ್ದ ಡೆಡ್ ಸ್ಟೋರೇಜನ್ನು ಉಪಯೋಗಿಸುವಂಥ ಪ್ರಯತ್ನ ಇನ್ನೊಂದು ಕಡೆ ಇದೆ. ಒಟ್ಟಾರೆ ನೀರನ್ನು ಮಿತವಾಗಿ ಬಳಸೋದು ಅನಿವಾರ್ಯದ ಪರಿಸ್ಥಿತಿ. ದಯಮಾಡಿ ನೀರು ಮಿತವಾಗಿ ಬಳಸಿ. ನೀರನ್ನು ಯಾವುದೇ ಕಾರಣಕ್ಕೆ ನೀವು ವೇಸ್ಟ್ ಮಾಡಬೇಡ್ರಿ. ಆದಷ್ಟು ಪ್ರಯತ್ನ ಮಾಡ್ತೀವಿ. ಮಳೆ ನಮಗೆ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಆ ವರುಣನಲ್ಲಿ ಪ್ರಾರ್ಥನೆ ಮಾಡೋಣ.
ಕೇವಲ ನಾಲ್ಕೈದು ದಿನಕ್ಕಾಗಷ್ಟು ನೀರನ್ನು ಮಾತಾಡ್ತೀವಿ, ಮುಂದೆ ಇದೇ ರೀತಿ ಕಂಟಿನ್ಯೂ ಆದ್ರೆ ಹೆಂಗೆ ಪರಿಸ್ಥಿತಿ?
ಇಲ್ಲ, ಒಂದು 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 ವಾರ ಆಗ್ಬೋದು, ಹತ್ತು ದಿವಸ ಆಗ್ಬೋದು. ಸಣ್ಣ ಪುಟ್ಟ ಏನಾರ ಮಳೆ ಆತಂದ್ರೆ ಹರಿದು ಬರ್ಬೋದು. ಮೀನ್ವೈಲ್ ನಮ್ಮ ಬೋರ್ವೆಲ್ಗಳನ್ನೆಲ್ಲ ರೀಆಪರೇಟ್ ಮಾಡೋದಕ್ಕೆ, ಅದರ ಜೊತೆಗೇನೆ ಅವೆಲ್ಲ ಎಲೆಕ್ಟ್ರಿಫೈ ಮಾಡೋದಕ್ಕೆ ಒಂದು ತುರ್ತಾಗಿ ಎಮರ್ಜೆನ್ಸಿ ಮೇಲೆ ಅವುಗಳನ್ನು ಪ್ರಾರಂಭಿಸುವಂಥ ಕ್ರಮ ನಮ್ಮ ಗದಗದಲ್ಲಿ ಹಾಗೂ ಗದಗ ತಾಲೂಕಿನ ಮಟ್ಟಕ್ಕೆ ಅಥವಾ ಗದಗ ಜಿಲ್ಲೆ ಮಟ್ಟಕ್ಕೆ ಎಲ್ಲಿ ಮೋಟ್ರ್ ಗಿಟ್ರ್ ಸುಟ್ಟು ನೀರು ನಿಂತಿದೆ, ಈಗ ನಮ್ಮ ಗ್ರಾಮಾಂತರ ಭಾಗಕ್ಕೆ ನೀರು ನಿಂತಿದೆ, ಅದನ್ನು ಸಹಿತ ತಕ್ಷಣ ರಿಪೇರಿ ಮಾಡೋದಕ್ಕೆ ಏನು ಮಾಡಬೇಕು ಶಿವಮೊಗ್ಗ ಕಳಿಸಿ ಅದು ಆಗ್ತಾ ಇದೆ.
ಬೇರೆ ಡ್ಯಾಮಿಂದ ಏನಾದರೂ ಇಲ್ಲಿಗೆ ಸಿಂಗಟಾಲೂರಿಗೆ ತರುವಂಥ ವ್ಯವಸ್ಥೆ.
ಭದ್ರಾ ಭದ್ರಾದಿಂದ ಕೂಡ ಏನಾದ್ರು ನೀರು.
ಭದ್ರಾದಿಂದ ನೀರು ಬಿಡುಗಡೆ ಮಾಡೋದಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಈ ಕುಡಿಯುವ ನೀರಿನ ಸಮಸ್ಯೆ ಕಾರಣ ಒಂದು ತುರ್ತಾಗಿ ಕ್ಯಾಬಿನೆಟ್ ಸಭೆಯನ್ನು ಕರಿಬೇಕು ಅಂತ ಒತ್ತಾಯ ಮಾಡ್ತೇನೆ.